ಮ್ಯಾನ್ ಆಫ್ the match ಮಾಡುವ ಮೂಲಕ ರೌಂಡ್ ಆಫ್ ಆಯ್ತು ಅಂತ ಅನ್ಕೋತಾ ಇದ್ದೆ. ಮತ್ತೆ ಅಲ್ಲಿಂದ ತ್ರೀ ಡಾಟ್ ಇತ್ತು, ಆ ಡಾಟ್ ಇಲ್ಲಿ ಕಂಟಿನ್ಯೂ ಆಗ್ತಾ ಇದೆ ಮ್ಯಾಮ್. ನೀವು ನಮ್ಮ ಕುಬುಸ ಸಿನಿಮಾದ ಟ್ರೈಲರ್ ಲಾಂಚ್ ಮೂಲಕ ಮತ್ತೆ ಆ ಡಾಟ್ ಕಂಟಿನ್ಯೂ ಆಗ್ತಾ ಇದೆ. ಮತ್ತೆ ಒಂದು ರೌಂಡ್ ಆಫಿಗೋಸ್ಕರ ವೇಟ್ ಮಾಡ್ತಾ ಇರ್ತೀವಿ. ಆ, ಹಾಗೆ ಹೇಳಿದ್ ನಂಗೆ ತುಂಬಾ ಖುಷಿ ಆಗತ್ತೆ. ಹಾಗೆ ಕುಬುಸ ಇಸ್ ತುಂಬಾ ದೊಡ್ಡ ಜರ್ನಿ ಇದೆ. ಆ ಜರ್ನಿ ಮೂಲಕ ನಾವು ಅಂದ್ರೆ ಈಗ ನಾವು ಟ್ರೈಲರ್ ಲಾಂಚ್ ಇವೆಂಟಿಗೆ ಹೋಗ್ಬಿಡೋಣ. ಟ್ರೈಲರ್ ಲಾಂಚ್ ಇವೆಂಟ್ ಮೂಲಕ ಆಮೇಲಿಂದ ನಾವೆಲ್ಲ ಟೆಕ್ನಿಷಿಯನ್ಸ್ ಇದ್ದೀವಿ, ಆರ್ಟಿಸ್ಟ್ಗಳಿದ್ದೀವಿ, ಎಲ್ಲರೂ ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತೀವಿ. ಹ್ಮ್ thank you, thank you very much.
ಕುಬುಸ ಚಲನಚಿತ್ರದ ನಿರ್ದೇಶಕರು ಅಡ್ಡ ರಮೇಶ್ ಅವರು ಒಂದೆರಡು ಮಾತುಗಳು ಆಡಬೇಕಂತ ಕೇಳಿಕೊಂಡು ನಂತರ ಅಮ್ಮನವರಿಂದ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ.
Madam, trailer launch ಹೇಳೋ ಮೂಲಕ.
ಕುಬುಸ ಚಿತ್ರದ ಟ್ರೇಲರ್ ಲಾಂಚ್.
ಹಲೋ.
ಹಾಂ, ಫೋನು ಮೊಬೈಲ್. ಮನೋಣ, ಮನು ಸರ್.
ಲೈಟ್ ಮುಂದೆ ಬಂದು ನಿಂತ್ಕೊಬೇಡ್ರಿ.
ಮುಂಚೆ ಎಲ್ಲ ಲೈಟ್ ಬಿಟ್ಟು ಹಿಂದೆ ಹೋಗಿ. ಓ ಭಯ್ಯ, ಮೊಬೈಲ್. ಮನು, ಹಂಗೆ ಇರಲಿ. ಮನು ಸರ್, ಸ್ವಲ್ಪ ಹಿಂದೆ. ಓಕೆ ಮನೋಣ.
ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ಕುಬುಸ ಚಿತ್ರಕ್ಕೆ ಹರಸಿ ಹಾರೈಸಿದಂಥ ನಮ್ಮ ಕರ್ನಾಟಕ ಜನಮನ ಮಾನಸದಲ್ಲಿ ನೆಲೆಯಂಥ ಅಶ್ವಿನಿ ಅಮ್ಮನವರಿಗೆ ನಮ್ಮ ಕುಬುಸ ಚಿತ್ರತಂಡದಿಂದ ಅವರಿಗೆ ವಂದನೆಗಳನ್ನ.
White shirt.
ಅಣ್ಣ, ವೈಟ್ ಶರ್ಟ್, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ನಮ್ಮ ವಿಜಯನಗರದಲ್ಲಿ ಪುನೀತ್ ಸರ್ ಅವರ ಪುತ್ಥಳಿಯನ್ನು ತುಂಬ ಅತ್ಯಾಕರ್ಷವಾಗಿ ಕರ್ನಾಟಕಕ್ಕೆ ಪ್ರಖ್ಯಾತಿ ಗಳಿಸಂಥ ಪ್ರತಿಷ್ಠಾಪನೆ ಮಾಡಿದಂಥ ಸಿದ್ಧಾರ್ಥ್ ಸಿಂಗ್ ಸರ್ ಅವ್ರಿಗೂ ನಾವು ಕುಬುಸ ಚಿತ್ರತಂಡದಿಂದ ವಂದನೆ ಹೇಳ್ತೇವೆ.